ವಿಜಯಪುರ ಜಿಲ್ಲೆಯ ಜಾಲಗೇರಿ ಮತ್ತು ತೊರವಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳನ್ನು ಒಳಗೊಂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಈ ವೇಳೆ ಫಲಾನುಭವಿಗಳಿಗೆ ವಿವಿಧ ಪರಿಕರಗಳನ್ನು ವಿತರಿಸಲಾಯಿತು. ಬ್ಯಾಂಕ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಟ್ಟರು.
दीदी तो, तो हमारी हर दीदी का मान सम्मान बढ़ जाएगा। आने वाले समय में पंद्रह।
ಯೋಜನೆ ಎರಡು ಸಾವಿರ ಹದಿನಾರರಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ಶಾಂತಪ್ಪ ಡಂಬಳ, ಕೇಂದ್ರದ ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದಿದ್ದೇವೆ, ಇದರಿಂದ ಮಹಿಳೆಯರಿಗೆ ಅಡುಗೆಯಲ್ಲಿ ಕೆಲಸ ಸುಲಭವಾಗಿದೆ ಎಂದರು.
ಇಲ್ಲಿ ಯಾರು ಫಲಾನುಭವಿಗಳು ಎಲ್ಲಾನು ತಿಳಿಸಿ ಹೇಳಿದ್ದೀವಿ. ಉಜ್ವಲ ಕನೆಕ್ಷನ್ ಇಶ್ಯೂ ಮಾಡ್ತೀವಿ, ಅದ್ರ ಮಾಹಿತಿ ಕೊಟ್ಟಿದ್ದೀವಿ. ಬಸವನ ಬಾಗೇವಾಡಿ ತಾಲೂಕಿನೊಳಗೆ ಆರು ಸಾವಿರ ಕನೆಕ್ಷನ್ ಇದೆ ನಮ್ದು, ಆರು ಸಾವಿರ ಚಿಲ್ಲರೆ. ಮತ್ತು ಇನ್ನೂ ಈಗ ಕನೆಕ್ಷನ್ ಈಗ ಇವತ್ತು ನಮ್ಮ ವಿಕಸಿತ ಭಾರತ ಒಳಗೆ ಕನೆಕ್ಷನ್ ಫಲಾನುಭವಿಗಳಿಗೆ ಇದು ಹೇಳಕ್ ಬಂದಿದ್ದೀವಿ.
ಮತ್ತು ಅಷ್ಟೇ ಅಲ್ಲದೆ ಡ್ರೋನ್ ಮುಖಾಂತರ ಯಾವ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಜೈಕೀರ್ತಿ ಜೋಶಿ, ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳನ್ನು ಜಾರಿಗೊಳಿಸಿದೆ, ಅರ್ಹರು ಇವುಗಳ ಲಾಭ ಪಡೆಯಬೇಕು ಎಂದು ತಿಳಿಸಿದರು.
ಮಹಿಳೆಯರು ಕೂಡ ಎಲ್ಲರೂ ಭಾಗವಹಿಸಿದರು. ಇದರಲ್ಲಿ ಬ್ಯಾಂಕಿನ ವತಿಯಿಂದ ಪ್ರಧಾನಮಂತ್ರಿಗಳ ಸನ್ಮಾನ್ಯ ಪ್ರಧಾನಮಂತ್ರಿಗಳಂತ ಅವರ ಯೋಜನೆಗಳಾದಂತಹ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಸುರಕ್ಷಾ ಸುರಕ್ಷಾ ಬಿಮಾ ಯೋಜನೆ ಮತ್ತು ಜೀವನ.